ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಜೊತೆಗೆ ಲೈಕ್ ಮಾಡಿ, ಹಾಗೆ ಹೈಪ್ ಬಟನನ್ನು ಪ್ರೆಸ್ ಮಾಡಿ ಅಂತ ಕೇಳಿಕೊಂಡು ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಈಗಾಗಲೇ ಈ ವರದಿಯ ಬಗ್ಗೆ, ಈ ವಿಚಾರ ಬಗ್ಗೆ ಒಂದು ವರದಿ ವಿಡಿಯೋ ಮಾಡಿ ನಾವು ಈಗಾಗಲೇ ಬಿಟ್ ಬಿಟ್ಟಿದ್ದೇವೆ. ಅದನ್ನು ಸಹಿತ ತಾವು ಪರಿಗಣಿಸ್ಬೋದು. ಹಾಗೂ ಈಗ ಈ ವರದಿಯಲ್ಲಿ ಇಲಾಖೆ ಆ, ಅಂಗವಿಕಲರ ರೈಲ್ವೆ ಕಾರ್ಡನ್ನು ತಗೊಳ್ಳೋದು ಸರಳೀಕರಣಗೊಳಿಸಿರುವ ವರದಿ ಇದೆ. ತಾವು ಇದನ್ನು ಗಮನಿಸಬೇಕಂತ ಕೇಳಿಕೊಂಡು ವರದಿ ಸಲ್ಲಿಸ್ತಾ ಇದ್ವಿ. ಭಾರತವು ವಿಶ್ವದ ಅತ್ಯಂತ ದೊಡ್ಡ ರೈಲು ಜಾಲಗಳ ಹೊಂದಿರುವ ದೇಶದಲ್ಲಿ ಒಂದಾಗಿದೆ. ಪ್ರತಿದಿನವೂ ಲಕ್ಷಾಂತರ ಜನರನ್ನು ತಾವು ಹೋಗಬೇಕಿರುವ ಪ್ರದೇಶಗಳಿಗೆ ತಲುಪಿಸುವ ಈ ಬೃಹತ್ ವ್ಯವಸ್ಥೆ ಕೇವಲ ಸಂಚಾರ ವ್ಯವಸ್ಥೆ ಅಷ್ಟೇ ಅಲ್ಲ, ಇದು ದೇಶದ ಸಾಮಾನ್ಯ ಜನರು ಇಷ್ಟಪಡುವ ಸಂಚಾರ ವ್ಯವಸ್ಥೆಯಾಗಿದೆ. ಈ ದೃಷ್ಟಿಯಿಂದ ದೈಹಿಕ ಅಂಗವೈಕಲ್ಯ ಹೊಂದಿರುವ ಕೋಟ್ಯಾಂತರ ಜನರಿಗೆ ಸ್ವತಂತ್ರವಾಗಿ, ಗೌರವಯುತವಾಗಿ ಮತ್ತು ಆರ್ಥಿಕವಾಗಿ ಅನುಕೂಲಕರವಾಗಿ ಪ್ರಯಾಣ ಮಾಡುವ ಅವಕಾಶ ಕಲ್ಪಿಸುವುದು ಅತ್ಯಂತ ಮಹತ್ವದ್ದಾಗಿದೆ. ದಿವ್ಯಾಂಗ ವ್ಯಕ್ತಿಗಳಿಗೆ ಪ್ರಯಾಣದಲ್ಲಿ ಎದುರಾಗುವ ಸವಾಲುಗಳು, ಟಿಕೆಟ್ ಬುಕ್ಕಿಂಗ್, ರಿಯಾಯಿತಿ ದೃಢೀಕರಣ, ಆಸನ ಸೌಲಭ್ಯ, ನಿಲ್ದಾಣ ಪ್ರವೇಶ ಇವೆಲ್ಲವೂ ಈಗ ತಂತ್ರಜ್ಞಾನದ ಮೂಲಕ ಸರಳೀಗೊಳಿಸಲಾಗಿದೆ. ಈಗ ದಿವ್ಯಾಂಗನ ದಿವ್ಯಾಂಗಜನ ರೈಲ್ವೆ ರಿಯಾಯಿತಿ ಕಾರ್ಡ್ ಎರಡು ಸಾವಿರದ ಇಪ್ಪತ್ತೈದು ಸಾರ್ವಜನಿಕರಿಗಾಗಿ ಹೆಚ್ಚು ಸುಧಾರಿತ ರೂಪದಲ್ಲಿ ಲಭ್ಯವಿದ್ದು, ದೇಶದಾದ್ಯಂತ ಎಲ್ಲ ದಿವ್ಯಾಂಗ ಪ್ರಯಾಣಿಕರಿಗೆ ಯೂನಿಫೈಡ್ ರಿಯಾಯಿತಿ ವ್ಯವಸ್ಥೆಯನ್ನು ಒದಗಿಸುವ ಪ್ರಮುಖ ದಾಖಲೆ ಆಗಿದೆ. I R C T C ಮೂಲಕ ಆನ್ಲೈನ್ ಟಿಕೆಟ್ ಬುಕ್ಕಿಂಗ್ನಿಂದ ಹಿಡಿದು ರೈಲ್ವೆ ಕೌಂಟರ್ಗಳಲ್ಲಿ ನೇರವಾಗಿ ರಿಯಾಯಿತಿ ಪಡೆಯುವವರೆಗೂ ಪ್ರತಿಯೊಂದು ಹಂತವನ್ನು ಸುಗಮಗೊಳಿಸುವ ಗುರಿಯನ್ನು ಹೊಂದಿದೆ. ಹಾಗಿದ್ದರೆ ದಿವ್ಯಾಂಗಜನ್ ಕಾರ್ಡ್ ಪ್ರಯೋಜನಗಳು, ಅರ್ಹತೆ, ಅಗತ್ಯ ದಾಖಲೆಗಳು ಮತ್ತು ಎರಡು ಸಾವಿರದ ಇಪ್ಪತ್ತೈದರ ಹೊಸ ನಿಯಮಾವಳಿಗಳು ಎಂಬ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಲು ಬನ್ನಿ. ದಿವ್ಯಾಂಗಜನ್ ರೈಲ್ವೆ ರಿಯಾಯಿತಿ ಕಾರ್ಡ್ ಎಂದರೇನು? ದಿವ್ಯಾಂಗ ಪ್ರಯಾಣಿಕರಿಗೆ ನೀಡಲಾಗುವ ಈ ಅಧಿಕೃತ e ticketing photo identity card ರೈಲು ಪ್ರಯಾಣದ ರಿಯಾಯಿತಿ ಪಡೆಯಲು ಸಹಾಯಕನಿಗೆ ಸಹ ರಿಯಾಯಿತಿ ನೀಡಲು ಆನ್ಲೈನ್ ಮತ್ತು ಆಫ್ಲೈನ್ ಎರಡರಲ್ಲೂ ಮಾನ್ಯವಾಗಲು ಬಳಸಲಾಗುವ ಒಂದು ಶಾಶ್ವತ ಗುರುತಿನ ಚೀಟಿಯಾಗಿದೆ. ಈ ಕಾರ್ಡ್ ಹೊಂದಿರುವುದರಿಂದ ದಿವ್ಯಾಂಗ ವ್ಯಕ್ತಿಗಳಿಗೆ ಪ್ರತಿ ಬಾರಿಯೂ ವೈದ್ಯಕೀಯ ಪ್ರಮಾಣಪತ್ರ ತೆಗೆದುಕೊಂಡು ಬರುವ ತೊಂದರೆ ತಪ್ಪುತ್ತದೆ. ದಿವ್ಯಾಂಗಜನ್ ರೈಲ್ವೆ ಕಾರ್ಡ್ ಎರಡು ಸಾವಿರದ ಇಪ್ಪತ್ತೈದರ ಪ್ರಮುಖ ಪ್ರಯೋಜನಗಳು ಏನೇನು ಅಂತಂದರೆ, ರೈಲು ಪ್ರಯಾಣದಲ್ಲಿ ಜಾರಿಯಾದ ವಿಶೇಷ ರಿಯಾಯಿತಿಗಳು ಏನೇನಂದರೆ, ರೈಲು ವರ್ಗ ರಿಯಾಯಿತಿ ಪ್ರಯಾಣ ಅಂದರೆ Two S S L sleeper F C three A seventy five ರಿಯಾಯಿತಿ ಇದೆ. A C two tier two A, A C first class ಈ ಒನ್ ಎ ಫಿಫ್ಟಿ ಪರ್ಸೆಂಟ್ ರಿಯಾಯಿತಿ. ಮಾಸಿಕ ಮತ್ತು ತ್ರೈಮಾಸಿಕ ಸೀಸನ್ ಟಿಕೆಟ್ಗಳು ಐವತ್ತು ರಿಯಾಯಿತಿ. ಅಗತ್ಯವಿದ್ದಲ್ಲಿ ಒಬ್ಬ ಸಹಾಯಕರಿಗೂ ಇದೇ ರೀತಿ ಅನ್ವಯಿಸುತ್ತದೆ ಅಂತಕ್ಕಂಥ ವಿಚಾರ. ಮತ್ತು ವಿಶೇಷ ಮೀಸಲು ಆಸನ ಮತ್ತು ಸಲಕರಣೆಗಳ ಸೌಲಭ್ಯ ಹೇಗಿದೆ ಅಂದರೆ, ಭಾರತೀಯ ರೈಲ್ವೆ ದಿವ್ಯಾಂಗ ಪ್ರಯಾಣಿಕರಿಗಾಗಿ ವಿಶೇಷವಾಗಿ ಸ್ಲೀಪರ್ ಕೋಚ್ಗಳಲ್ಲಿ ನಾಲ್ಕು ಕೆಳ ಬರ್ತ್ಗಳು, ಎ ಸಿ ತ್ರೀ ಟೈರ್ನಲ್ಲಿ ಎರಡು ಮೀಸಲಾದ ಬರ್ತ್ಗಳು, ಪಿ ಆರ್ ಎಸ್ ವ್ಯವಸ್ಥೆಯಲ್ಲಿ ಕೆಳ ಬರ್ತಿಗೆ ಆದ್ಯತೆ, ಇವುಗಳನ್ನು ದಿವ್ಯಾಂಗ ವ್ಯಕ್ತಿ ಮತ್ತು ಅವರ ಸಹಾಯಕರಿಗಾಗಿ ಮೀಸಲಿರಿಸಲಾಗಿದೆ. ಸುಲಭ ಆನ್ಲೈನ್ ಮತ್ತು ಆಫ್ಲೈನ್ ಬುಕ್ಕಿಂಗ್. ದಿವ್ಯಾಂಗಜನ್ ಕಾರ್ಡನ್ನು I R C T ಸಿಯಲ್ಲಿ ನೋಂದಾಯಿಸಿದರೆ ಟಿಕೆಟ್ ಬುಕ್ಕಿಂಗ್ ವೇಳೆ ರಿಯಾಯಿತಿಯನ್ನು ಆಟೋಮೆಟಿಕ್ ಅನ್ವಯಿಸಲಾಗುತ್ತದೆ. ಕೌಂಟರ್ಗಳಲ್ಲಿ ಮರು ಪ್ರಯಾ ಪ್ರಾಮಾಣೀಕರಣದ ತೊಂದರೆ ಇಲ್ಲ. ಸಹಾಯಕರಿಗೆ ಜೊತೆ ಪ್ರಯಾಣಿಸುವಾಗಲೂ ಒಂದೇ ಪ್ರಕ್ರಿಯೆ. ಮತ್ತು ಕಾರ್ಡನ್ನು ಮಾನ್ಯತೆ ಅವಧಿ ಎಷ್ಟಿದೆ ಅಂದರೆ, ವ್ಯಾಲಿಡಿಟಿ ಸಾಮಾನ್ಯವಾಗಿ ಐದು ವರ್ಷ, ಶಾಶ್ವತ ಅಂಗವೈಕಲ್ಯ ಇದ್ದರೆ ಹತ್ತು ವರ್ಷಗಳು. ಇದರ ಉಪಯೋಗವನ್ನು ಯಾರೆಲ್ಲ ಪಡೆದುಕೊಳ್ಳಬಹುದು ಅಂದರೆ, ದಿವ್ಯಾಂಗಜನ್ ಕಾರ್ಡ್ ಪಡೆಯಲು ಈ ಕೆಳಗಿನವರು ಪಡೆದುಕೊಳ್ಳಬಹುದು: ದೃಷ್ಟಿದೋಷ, ಬ್ಲೈಂಡ್, ಲೋ ವಿಷನ್, ಶಾರೀರಿಕ ಅಂಗವೈಕಲ್ಯ, ಲೊಕೊಮೋಟರಿ ಡಿಸಬಿಲಿಟಿ, ಮಾನಸಿಕ ಕುಂಟು ಕುಂಟುತ ಅಂದ್ರೆ ಮಾನಸಿಕ ಅಸ್ವಸ್ಥರು ಮನ್- ಮತ್ತು ಶ್ರವಣ ಮತ್ತು ಮಾತು ದೋಷ, ಇವರು ಡೋಲ್ ಡಿಸಬಿಲಿಟಿ. ಪ್ರಯಾಣಕ್ಕೆ ಸಹಾಯಕ ಕಡ್ಡಾಯವಾಗಿರುವವರು ಅತ್ಯವಶ್ಯಕ ಸರ್ಕಾರಿ ಆಸ್ಪತ್ರೆಯಿಂದ ನೀಡಲ್ ನೀಡಲ್ಪಟ್ಟ ಡಿಸಬಿಲಿಟಿ ಸರ್ಟಿಫಿಕೇಟ್ ಇರಬೇಕು. ಅರ್ಜಿ ಸಲ್ಲಿಸಲು ಬೇಕಾಗುವ ಅಗತ್ಯ ದಾಖಲೆಗಳ ದಾಖಲೆಗಳೇನೆಂದರೆ ಅಂಗವಿಕಲತೆ ಪ್ರಮಾಣ ಪತ್ರ, ಆಧಾರ್ ಮತ್ತು ಮತದಾರ ಗುರುತಿನ ಚೀಟಿ, ಪ್ಯಾನ್, ಪಾಸ್ಪೋರ್ಟ್ ಸ ಗಾತ್ರದ ಫೋಟೋ, ರಿಯಾಯಿತಿ ಪ- ಪ್ರಮಾಣಪತ್ರ ನಮೂನೆ ಅಗತ್ಯವಿದ್ದರೆ, ವಿಳಾಸ ಪುರಾವೆ ಮತ್ತು ಜನ್ಮ ದಿನಾಂಕ ಪ್ರಮಾಣಪತ್ರ. ಆನ್ಲೈನ್ ಅರ್ಜಿ ವಿಧಾನ ಎರಡು ಸಾವಿರದ ಇಪ್ಪತ್ತು ಹೊಸ ಪೋರ್ಟಲ್. ಮೊದಲಿಗೆ ಪೋರ್ಟಲ್ ವಿಸಿಟ್. ದಿವ್ಯಾಂಗ ಜನ್ Indian rail Indian Indian rail government dot ಇನ್ಗೆ ಭೇಟಿ ನೀಡಿ, ಹೊಸ ಖಾತೆ ತೆರೆದು ಲಾಗಿನ್ ಆಗಿ, ಪರ್ಸನಲ್ ವೈದ್ಯಕೀಯ ಮಾಹಿತಿ ಭರ್ತಿ ಮಾಡಿ, ದಾಖಲೆಗಳ ಸ್ಕ್ಯಾನ್ ಪ್ರತಿಗಳನ್ನು ಅಪ್ಲೋಡ್ ಮಾಡಿ, ಅರ್ಜಿಯನ್ನು ಸಲ್ಲಿಸಿ. ಆ, ಡ್ಯಾಶ್ಬೋರ್ಡ್ನಲ್ಲಿ ಸ್ಥಿತಿ ಪರಿಶೀಲಿಸಬಹುದು. ಕಾರ್ಡ್ ಮಂಜೂರಾದ ನಂತರ ಅದರ unique I D I R C T ಸಿಯಲ್ಲಿ ನೋಂದಾಯಿಸಬಹುದು. ಆಫ್ಲೈನ್ ಅರ್ಜಿ ವಿಧಾನ ಎಂದರೆ ಹೇಗೆಂದರೆ, ಅಗತ್ಯ ಪ್ರಮಾಣ ಪತ್ರಗಳನ್ನು ಸಂಗ್ರಹಿಸಿ, ರಿಯಾಯಿತಿ ಪ್ರಮಾಣಪತ್ರ ನಮೂನೆ ಪಡೆದು ಭರ್ತಿ ಮಾಡಿ, ಸರ್ಕಾರಿ ಆಸ್ಪತ್ರೆ ವೈದ್ಯರಿಗೆ ಪರಿಶೀಲನೆಗೆ ನೀಡಿ, ರೈಲ್ವೆ ಕಚೇರಿಗೆ ದಾಖಲೆಗಳನ್ನು ಸಲ್ಲಿಸಿ, ವೈದ್ಯಕೀಯ ಮಂಡಳಿ ದೃಢೀಕರಿಸಿದ ನಂತರ ಕಾರ್ಡ್ ವಿತರಣೆ. ಒಟ್ಟಾರೆಯಾಗಿ ದಿವ್ಯಾಂಗ ಪ್ರಯಾಣಿಕರಿಗೆ ಭಾರತೀಯ ರೈಲ್ವೆಯಿಂದ ದೊಡ್ಡ ಸಹಾಯ ನೀಡುತ್ತಿದ್ದು, ದಿವ್ಯಾಂಗಜನ್ ರೈಲ್ವೆ ರಿಯಾಯಿತಿ ಕಾರ್ಡ್ ಭಾರತೀಯ ರೈಲ್ವೆ ಸಾಮಾಜಿಕ ಬದ್ಧತೆ ಸಂಕೇತವಾಗಿದೆ. ಇದರಿಂದ ಪ್ರಯಾಣ ಸುಲಭ, ಆರ್ಥಿಕ ಭಾರ ಕಡಿಮೆ, ಗೌರವಯುತ ಆಸನ ಸೌಲಭ್ಯ, ದೇಶದಾದ್ಯಂತ ಸರಳ ಜಾಲ, ದಿವ್ಯಾಂಗ ಮತ್ತು ಸಹಾಯಕರಿಗೆ ಸಮಾನ ರಿಯಾಯಿತಿ ಸಿಗುತ್ತದೆ. ಈ ಒಂದು ಮಾರ್ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ಚಾನಲ್ಲಿ ತಾವು ಗಮನಿಸ್ಬೋದು. ಜೊತೆಗೆ ಈಗಾಗಲೇ ಒಂದು ವರದಿಯನ್ನು ನಾವು ಪ್ರಸಾರ ಮಾಡಿದ್ದೆವು, ಅದನ್ನು ಸಹಿತ ಗಮನಿಸ್ಬೋದು ಅಂತೇಳಿ ಈ ಒಂದು ವರದಿಯನ್ನು ನೋಡಿದವರು ರೈಲ್ವೆ ರಿಯಾಯಿತಿ ಕಾರ್ಡ್ ಪಡೆಯಲು ಅರ್ಜಿ ಸಲ್ಲಿಸುವಂಥ ಮಾಹಿತಿ ಇದಾಗಿದೆ. ಅದನ್ನು ಗಮನಿಸಬೇಕಂತ ಕೇಳಿಕೊಂಡು ಮತ್ತು ಇನ್ನೂ ಅನೇಕ ವಿಶೇ ವಿಶೇ ವಿಶೇಷಚೇತನರಿಗೆ ಈ ಒಂದು ವರದಿಯನ್ನು ಶೇರ್ ಮಾಡೋದ್ರ ಮೂಲಕ ಅವರಿಗೂ ಸಹಾಯ ಮಾಡ್ಬೇಕಂತೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.